ಸರ್, ನೀವು ಫ್ರೇಮಲ್ಲಿ ಇದ್ದೀರಾ ಸರ್?
ಬಾ ಭರತ್. ಇಲ್ಲಿ ಡೈರೆಕ್ಟರ್ ಬಂದಿಲ್ಲ.
ಬಂದ್ರು ಬಂದ್ರು. Please.
Thank you Chinna.
Thanks.
ಮತ್ತೇನು? ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಗೆ ಗೊತ್ತಿರೋಂಗೆ Coffee Craft Bar and Kitchen launch ಮಾಡ್ತಾ ಇದ್ದಾರೆ. ಇದು ಮಾಡ್ತಾ ಇರೋದು ಒಂದು ಒಂದು ಬೆಸ್ಟ್ ಕಪಲ್ಲು. ಒಂದು ನಮ್ಮ ನನಗೆ ಫಸ್ಟ್ ಫಿಲಮ್ಗೆ ಚಾನ್ಸ್ ಕೊಟ್ಟಂಥ ಡೈರೆಕ್ಟರ್ ಎ ಪಿ ಅರ್ಜುನ್ ಅವರು ಮತ್ತು ಅವ್ರ ಶ್ರೀಮತಿ ಅನು ಅವರು.
ನಮ್ಮ ಜೊತೆಗೆ ಒಂದು ಐದು ಜನ ಫ್ರೆಂಡ್ಸು ಎಲ್ಲರೂ.
ಅವ್ರ ಜೊತೆಗೆ ಐದು ಜನ
Fam family friends.
Family friends.
family friends. All the very best. ಒಳ್ಳೇದಾಗಲಿ. ಜಯ ಆಂಜನೇಯ.
Thank you, thank you, thank you.
Thank you, thank you so much.
ಏನಣ್ಣ, ಬನ್ನಿ ಬನ್ನಿ ಬನ್ನಿ.
ಬೆಳವಣಿಗೆಗಳ ಬಗ್ಗೆ ಈಗ ಮಾತಾಡಬಾರ್ದು.